ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಲಿಂಗದಲ್ಲಿ ಕಠಿಣವುಂಟೆ, ಜಂಗಮದಲ್ಲಿ ಕುಲವುಂಟೆ, ಪ್ರಸಾದದಲ್ಲಿ ಅರುಚಿಯುಂಟೆ, ಈ ತ್ರಿವಿಧದಲ್ಲಿ ಭಾವಭೇದವನರಸುವೆನು ಕೂಡಲ ಸಂಗಮ ದೇವ ಧಾರವಟ್ಟಲೆನ್ನ ಭಕ್ತಿ. ಈ ವಚನದ ಸಾರ ಹೀಗಿದೆ. ಭಕ್ತನಾದವನು ಲಿಂಗವನ್ನು ಶಿಲೆ ಎಂದು ಭಾವಿಸಬಾರದು, ಜಂಗಮದಲ್ಲಿ ಜಾತಿ ಭೇದವನ್ನು ಮಾಡಬಾರದು, ಹಾಗೆಯೇ ಪ್ರಸಾದದಲ್ಲಿ ರುಚಿ ಅರುಚಿಗಳನ್ನರಸಬಾರದು. ಈ ಮೂರರಲ್ಲಿ ಅಂದರೆ ಲಿಂಗ, ಜಂಗಮ, ಪ್ರಸಾದ ಭೇದ ಭಾವವನ್ನು ಮಾಡುವುದರಿಂದ ಧಾರಾಪಾತ್ರೆಯಲ್ಲಿ ನೀರು ನಿಲ್ಲದೆ ಹರಿದು ಹೋಗುವಂತೆ ಮಾಡುವ ಭಕ್ತಿಯು ನಿರರ್ಥಕವಾಗುವುದು ಎಂಬ ಬಸವಣ್ಣನವರ ಸ್ಪಷ್ಟ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಇಷ್ಟಲಿಂಗವನ್ನಿರಿಸಿ ಪೂಜಿಸುವ ಕರಪೀಠದ ಅಂಗೈಯಲ್ಲಿ ಸಪ್ತಕೋಟೀಶ್ವರ ಮತ್ತು ಕರಪೀಠದ ಹಿಂಭಾಗದಲ್ಲಿ ವಿರೂಪಾಕ್ಷ ನೆಲೆಸಿರುವರು. ಗಂಗಾ, ಯಮುನಾ, ಕೃಷ್ಣ, ಕಾವೇರಿ ಈ ಪವಿತ್ರ ನದಿಗಳು ಸೂಕ್ಷ್ಮ ರೂಪದಿಂದ ಪ್ರತಿ ಎರಡು ಬೆರಳುಗಳ ಮಧ್ಯದಲ್ಲಿರುವ ಸಂಧಿಗಳಲ್ಲಿ ಇರುವವು. ಸಾಮಾನ್ಯವಾಗಿ ಭೂಮಿಯ ಮೇಲೆ ತಗ್ಗು ಪ್ರದೇಶಗಳಲ್ಲಿಯೇ ನದಿಗಳು ಹರಿದು ಹೋಗುವಂತೆ ಹಸ್ತದ ತಗ್ಗು ಪ್ರದೇಶವಾದ ಬೆರಳುಗಳ ಮಧ್ಯದ ಸಂದುಗಳಲ್ಲಿ ನದಿಗಳನ್ನು ಕಲ್ಪಿಸಲಾಗಿದೆ. ಅದರಲ್ಲೂ ಕ್ರಮವಾಗಿ ಹೇಳುವುದಾದರೆ ಅಂಗುಷ್ಠ ತರ್ಜನಿ ಬೆರಳುಗಳ ಮಧ್ಯದ ಸಂಧಿಯಲ್ಲಿ ಗಂಗೆ, ತರ್ಜನಿ ಮಧ್ಯಮ ಬೆರಳುಗಳ ಮಧ್ಯದಲ್ಲಿ ಯಮುನಾ, ಮಧ್ಯಮ ಅನಾಮಿಕ ಬೆರಳುಗಳ ಮಧ್ಯದಲ್ಲಿ ಕೃಷ್ಣ ಮತ್ತು ಅನಾಮಿಕ ಕನಿಷ್ಠಿಕ ಬೆರಳುಗಳ ಮಧ್ಯದಲ್ಲಿ ಕಾವೇರಿ ನದಿಗಳು ನೆಲೆಸಿವೆ. ಈ ಎಲ್ಲ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ದೊರೆಯುವ ಫಲವು ಕೇವಲ ಕರಪೀಠಾರ್ಚನೆಯಿಂದಲೇ ದೊರೆಯುತ್ತದೆ. ಶರಣು ಶರಣಾರ್ಥಿಗಳು.